ಸಿಗಿಸಿಟ್ಟಿ ಹುಚ್ಚಿ.
ಇದು ನಿನಗ ಬಿಟ್ಟಿದಲ್ಲ. ಇವು ಎರಡು ಪ್ರಶ್ನೆಕ್ ನೀವು ಯಾರ ಗಜ್ಜಿಗ ಮುದ ಅನ್ಸಾರ ಗಂಡಸ ಮಕ್ಕಳೊಳಗ ಹೇಳ್ಬೇಕು ಒಂದು.
ಹೌದ.
ಬಸವಣ್ಣ ಕಪ್ಪಿ ಗುಡುಗುಡು ಟುಮ್ಮ ತಂದದಂದ್ರ ಯಾ ಲೇಖದಾಗ ಆದದನಂತದ ಹಚ್ಚಿ ಕೊಡ್ಬೇಕು ನೀ.
ಸೋಮ ಬಾಯಿಗೆ ಬಂದಂಗ ಒದರದು, ಬುಡಬಡಿಕೆ ಒದರ್ದಂಗ.
ಯಾ ಲೇಖದಾಗ ಅದು, ಯಾವ ಬುಕ್ದಾಗ ಅದು, ಯಾವ ಪುಟ್ಟದಾಗ ಅದ ಅಂತದ ಹಚ್ಚಿ ಕೊಟ್ಟ ಮುಂದೆ ನಿನಗ ಮಂಗಳಾರತಿ ಮಾಡ್ಲಕ್ ಹಚ್ತೀನಿ ಮಗಳ. ಮತ್ತ
ಬಲೆ ಸಿಕ್ಕ ಮಗಳ ಇವತ್ತ.
ಅಲ್ಲಿತನ ಮುಂಜಾನೆ ನಿನ್ನ ಮಂಗಳಾರತಿ ಮಾಡ್ಲಕ್ ಹಚ್ಚಿದ್ರೆ ಇಂಗಳಿಗೆ ಜ್ಯೋತಿನೇ ಅಂತ ಕರಿಬೇಡ ನನಗ.
ಆಹಾ.
ಇದು ಒಂದು ನಿನ್ನ ತಲೆಯಾಗಿರ್ಲಿ.
ಸೊಮ್ಮ ಎಲ್ಲಿ ಬೇಕಾದ್ರೆ ಹೋಗುದು, ಕಲ್ಲುಗಿದು ಯಾರ ಮೇಳಗಾರ ಹೋಗುದು.
ಅದೊಂದು ಕಲಿತು ಬಿಟ್ಟ ಅನ್ನೋದೊಂದು ಹೆಳವೂರ್ ಪದ, ಅದೊಂದು ಬುಡುಬುಡಿಕೆರ ಪದ,
ಸೊಮ್ಮ ಜೋಳಿಗೆ ಹಾಕೊಂಡು ಹೋಗು ನಿನ್ನ ಕುರ್ಸಲೆ ಮುಂಜಾನೆ ಅದು.
ಅದೊಂದು ಕಪ್ಪಿ ಗುಡುಗುಡು ಅನ್ನೋ ಟುಮ್ ಅನ್ನೋದು ಎಸೋ ಮೇಳೆಗೆ ಬೆಂಕಿ ಹಚ್ಚಿನಿ ಹಿಂಗೆ ಮಾಡಿ.
ಹಾ ಹಾ ಗೌಡ್ರಿಗೆ.
ಕೂತವ್ರಿಗೆ ನಿತ್ತವ್ರಿಗೆ ಕೂಡ ಇಂಗಳಿಗೆ ಜ್ಯೋತಿ ಮ್ಯಾಲಿನ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೌದು. ಹೇಳುತ್ತಾ ನನ್ನ ಕಡೆ ಮೈಕ್ ಬಂದಾಗದ, ಅದಕ್ಕೆ ನಾನು ಸೂರ್ಯ ಹೊರಗೆ ಬರ್ಲಾಗ್ಯದ.
ಅದಕ್ಕೆ ಜಟ್ಟು ಅಣ್ಣ ಎಲ್ಲಿಗೆ ಸಾಗಿ ಬಂದವಪ್ಪ ಕಾರ್ಯಕ್ರಮ ಅಂತ ತಿಳ್ಕೊಂಡ್ರ
ಹೇಳ್ರವ. ಎಲ್ಲಿಗೆ ಬಂದವ್ರವ? ಕಾನ ಕಾನ ಒತ್ತತ್ತಿ ಕಡಿಯಾಟ ಮಾಡಿಕೊಂಡು
ಯಾಕಪ್ಪ ಅಂತ ಕೇಳಿದ್ರ ಕಾರ್ಯಕ್ರಮ ಬಹಳ ಚಂದ ನಡ್ಕೋತ ಹೊಂಟಾವು.
ಹೊಂಟದ.
ಸಾಗಿ ಬಂದಿದ್ದಾಗ್ಯದ.
ಹೌದು.
ಆಚೆ ಕಡೆ ಸರಜೋಡಿ ಕಲಾವಿದರದಂತವ್ರು ಕೂಡ ಬಾಳ ಬಾಳ ಚಂದ ಮಾತಾಡಿ ಬಾಳ ಬಾಳ ಚಂದ ಹೇಳಿ ಹೋದ್ರ ಅವ್ರು.
ಹರ್ರ.
ಏನ್ ಹೇಳ್ರಪ್ಪ ಅಂತ ಕೇಳಿದ್ರ, ನಾ ಏನ್ ಅಂದಿದ್ದೆಪ್ಪ ಅಂತ ಕೇಳಿದ್ರ ಪ್ರಶ್ನೆ ಸಂದಿಗೆ ಬಂದು ಆ ನಮ್ಮ ಮನೆತನ ಸರಜೋಡಿ ಕಲಾವಿದರು ಬಂದಾರ ಅಂದ್ರ
ಏನ್ ಹೇಳಿದ್ರವ? ಏನಂದ್ರವ? ನಮ್ಮ ಮನಿತನ ಗೌಡ್ರು ಬಂದಾರ, ನಮ್ಮ ಮಠ ಮನಿತನ ತಂದೇವಿ.
ಅವ್ರ ಮುಂದೆ ನಾವು ಮಾತಾಡಿ ಬಹಳ ಜಿಗದಾಡಿ ಹಾರಾಡೋದು ಅವಶ್ಯ ಇರೋದಿಲ್ಲ.
ಇಲ್ಲ.
ಆ ಬಂದಾರಪ್ಪ ಅಂತಂದ್ರ ಅವರಿಗೆ ಬೆಲೆ ಕೊಡ್ಬೇಕಾಗ್ತದ. ನಾವು ಅವರಿಗೆ ಒಂದ್ ಸ್ವಲ್ಪ ಅಣ್ಣನ ಸ್ಥಾನ ದೊಡ್ಡ ಸ್ಥಾನದಾಗ ಇಡಬೇಕಂತಂದ್ರ ದೊಡ್ಡ ಸ್ಥಾನದಾಗ ಇರೋದಿಲ್ಲ, ಇವ್ರು ದೊಡ್ಡ ಸ್ಥಾನದಾಗ ಇರ್ತಾರ.
ಹೌದು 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 ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾ ಏನ್ ಅಂದಿದ್ದೆಪ್ಪ ಅಂತ ಕೇಳಿದ್ರೆ ಈ ಅಂದ ಮಾತಿಗೆ ಅವ್ರು ಬಹಳ ಚಂದ ಹೇಳಿದ್ರು.
ಏನ್ ಹೇಳಿದ್ರವ?
ನಿಮ್ಮ ಮನೆಗೆ ನಾವೊಂದು ಕೊಟ್ಟೇವಿ, ಒಂದು ತಗೊಂಡೇವಿ.
ನಿಮ್ಮ ಮನೆಗೆ ನಾವೊಂದು ಕೊಟ್ಟವಿ, ಒಂದು ತಗೊಂಡವಿ.
ನಾವು ನಿಮ್ಮ ಮನೆಗೆ ಬೀಗರದೇವಿ, ನಿಮಕಿನ ಹೆಚ್ಚಿನ ಸ್ಥಾನ ನಮಗಾದ, ಏನೂ ಸಂಬಂಧ ಇಲ್ಲ ಹೆಂಗಂದ್ರಿ ನೀವು ಅಂತ ಕೇಳ್ತಾರ.
ನಮಗೂ ಅರ್ಧ ಪಾಲದ ತತ್ತರ ಗೌಡ್ರು.
ಅದಕ್ಕ ಇರ್ಲಿ, ನೀವನು ಮಾತಿಗೆ ನಾವೇನ್ ಅಲ್ಲಗಳದ ಮಾತಾಡೋದಿಲ್ಲ.
ಇರ್ಲಿ. ಹೌದು.
ಇನ್ನೊಂದು ಮಾತು ಅಂದ್ರ ಅವ್ರ ಜಟ್ಟು ಅಣ್ಣ ಏನಂದ್ರಪ್ಪ ಅಂತ ಕೇಳಿದ್ರ ಇಂಥ ಮ್ಯಾಳಿಗೆ
ಏನಂದ್ರವ? ಎಂತ ಮ್ಯಾಳಿಗೆ
ನಾನಾ ಅನ್ನುವಂತ ಮ್ಯಾಳಿಗೆ ಹೊತ್ತು ಹೊಂಡಲ್ತನ ಗೆಜ್ಜಿಗೋ ಮುದ ಅನಸ್ತಾರತ್ತವ್ರು.
ಹೌದಾ ಗಜ್ಜಿಗ.
ಏ ಏನೋ
ಹಾ.
ಅಲ್ಲ, ಗಜ್ಜಿಗೊಮ್ಮೆ ಉದ ಅನಸ್ತಾರ ಅಂತ ಹೇಳ್ತಿರಲ್ಲ, ಮಾತಾಡ್ಲಕ್ಕರೆ ನಿಮಗೆ ಹೆಂಗ ಮನಸ್ಸು ಬರ್ತದತ್ತ ನಾ ಕೇಳ್ತೇನೆ.
ಸ್ವಲ್ಪ ನಾಚಿಕೆ ಬರ್ಬೇಕು, ಜನ್ಮಕ್ಕೆ ನಾಚಿಕೆ.
ಅಲ್ಲ, ನಾನಾನಂತ ಗಂಡಸುರಿಗೆ ಯಾರ ನನ್ನವ್ವ?
ಯಾರ
ನನ್ನವ್ವ ಸೌದತ್ತಿ ಎಲ್ಲವ್ವ.
ಹೆಡ
ನಾನಾನಂತ ನಿಮ್ಮಂತ ಏನು ನಾನಾ ಅಂತೇಳಿ ಸೊಕ್ಕಿಲೆ ಮೆರ್ಲಕತ್ತೀರಿ ನೋಡ್ ನೀವು.
ಆ ಗಂಡಸರು
ನಿಮ್ಮಂತ ಗಂಡಸರಿಗೆ ಸೀರೆ ಉಡಿಸಿ, ಕೈಯಾಗ ಬಳೆ ತೊಡಿಸಿ, ಕಾಲಾಗ ಕಾಲುಂಗ್ರ ಹಾಕಿ,
ಹೊಡೆ ಹೊಡೆ ಮೊಗನಾಗ ನತ್ತಿಡಿಸಿ, ತಲ್ಯಾಗ ಒಂದು ಹೂವ ಇಡಿಸಿ,
ಹಣಿ ಮ್ಯಾಲ ಕುಂಕುಮ ಬಟ್ ಹಚ್ಚಿ,
ಥಕ್ ತಾಯಿ ಗಿಲ್ಲ ಗಾಯಿ ಬಸ್ಸು ಮನೆ ಕಡೆ ಜಾವು.
ನಾನು ಅನಂತ ಗಂಡಸರಿಗೆ ಗೆಜ್ಜೆ ಕಟ್ಟಿ ಗುಣಸ್ಯಾಳ ಯಾರು? ನನ್ನವ್ವ ಸೌದತ್ತಿ ಎಲ್ಲವ್ವ.
ಹಾ ಹಾ, ಇವ ನಮಗ ಗಜ್ಜಿ ಮುದ ಅನಸ್ತಾನ.
ನಾ ಒಂದು ಮಾತು ಕೇಳ್ತೀನಿ ನಿಮಗ, ಹೆಣ್ಣು ಮಕ್ಕಳೊಳಗ ಸೌದತ್ತಿ ಎಲ್ಲವ್ವ ಗಜ್ಜಿಗೊಮ್ಮ ಊದ ಅನಸ್ಯಾಳ.
ಹೌದು.
ಇದು ಎಲ್ಲರಿಗೆ ಕೂತಿರ್ತಕ್ಕಂತ ದೈವಕ್ಕೆ ಗೊತ್ತದ.
ಹೌದಾ?
ಈಗ ನೋಡ್ಲಕ್ ಹೋದ್ರುನು ಸಿಗುತ್ತಾರ ಅವ್ರು. ಗಂಡಸ ಮಕ್ಕಳು ಸೀರೆ ಉಟ್ಕೊಂಡು ತಿರುಗಾಡ್ತಾರ, ಸಿಗುತ್ತಾರ ಅವ್ರು.
ಇಲ್ಲೇ ಅದಾರಿ, ದುಂದುನಿ ತುಂಬಾ ಅದಾರ, ಅಫಜಲಪುರದಾಗ ಅದಾರ, ಇಂಡಿ ಭಾಗಿಗೆ ಅದಾರ, ಟೋಲ್ ನಾಕಿಗೆ ಇರ್ತಾರ.
ನಾವೊಂದು ಮಾತು ಕೇಳ್ತೀನಿ ಸಿದ್ದು ಅಣ್ಣವ್ರಿಗೆ.
ಏನ್ ಕೇಳಿದ್ರಪ್ಪ?
ನೀವು ಏನ್ ಗಜ್ಜೆಗೊಮ್ಮ ಉದಾ ಅನಿಸ್ತೀರಂದಿರಲ್ಲ, ಗಂಡಸ ಮಕ್ಕಳ ಒಳಗೆ ಹೆಣ್ಣು ಮಕ್ಕಳಿಗೆ ಯಾರ ಗಜ್ಜೆಗೊಮ್ಮೆ ಉದಾ ಅನಸ್ಯಾರ ಹೇಳೋದು ಮುಂದಿನ ಸಂಧಿಗೆ ಬಂದು ದಿಮ್ಮ ಹೊಡಿದಿ ನೀವು.
ಅಂದಾರ್ರಿ. ಗೌಡ್ರು ಸಿಕ್ಕರ್ ತಪ್ಪನಾಗಿಲ್ಲಿ, ಬಲೆ ಬಿದ್ರ ಬಲ್ಯಾಗ.
ಹೌದಿಲ್ರಿ?
ಹೌದ್ ಹೌದು.
ಮುಂದಿನ ಸಂಧಿಗೆ ಬರ್ಬೇಕು. ಯಾರ ಗಜ್ಜೆಗೊಮ್ಮೆ ಉದಾ ಅನ್ಸ್ಯಾರ, ಗಂಡು ಮಕ್ಕಳೊಳಗೆ ಹೆಣ್ಣು ಮಕ್ಕಳಿಗೆ ಯಾರು ಉದಾ ಅನ್ಸ್ಯಾರ ಅಂತ ಹೇಳೋದು ದಿಮ್ಮ ಹೊಡಿದ. ಅಲ್ಲಿ ತನ ದಿಮ್ಮ ಬಂದು ನಿಂದು.
ಹೌದು ಹೌದು, ಗೌಡ್ರು ಬಲೆ ಸಿಕ್ಕರ್ ಬಲ್ಯಾಗ.
ಯಾಕಪ್ಪ ಅಂತ ಕೇಳಿದ್ರೆ ನಿಮಗ ಮರ್ಯಾದೆ ಕೊಟ್ಟು ಮಾತಾಡೀನಿ ನಾ ಪ್ರಶ್ನೆ ಸಂಧಿಗೆ ಬಂದು.
ಹೌದು, ಗೌಡ್ರಿಗೆ ಮರ್ಯಾದೆ ಕೊಟ್ಟಿದ್ದೇವೆ.
ಅಣ್ಣ ಅಣ್ಣ ಅಧ್ಯಕ್ಷರ ಮ್ಯಾಲ ಕುಂದ್ರಸನ ಇವ್ರು, ಮ್ಯಾಲಿರೋರು ಅಲ್ಲಿ ಇವ್ರು
ತಳಗ್ ಹೋಗಿಲ್ಲಕತ್ತಾರ ತಂಗಿಗೆ.
ಮತ್ತ ತಮ್ಮ ಚಟ ತೋರ್ಸ್ಲಕತ್ತಾರ ಇವ್ರ ಅಣ್ಣಗಳು.
ಹೌದು ಹೌದು. ಏ ಹೇ.
ಇರ್ಲಿ, ಅದು ಮತ್ತ ಬಾಳ ವಾಜ್ಯ ಆಗತ್ತದ.
ಇರ್ಲಿ, ವಾಜಿ ಬೇಡ.
ಅದಕ್ಕ ಮುಂದಿನ ಸಂಧಿಗೆ ಇದು ಒಂದು ಮಾತು ನನ್ನ ಕಂಡೀಷನ್. ಅಲ್ಲಿ ತನ ದಿಮ್ಮ ಹೊಡೆದ್ರೆ ಅಂದ್ರ ಅದು ದಗದು ಬೇರೆ ಅದ.
ಹೊಡಿತಾರ ಹೊಡಿತಾರ ಗೌಡ್ರು ಹೇಳ್ತಾರ.
ಇನ್ನೊಂದು ಮಾತ, ಆ ತೆಳಗು ಕೂತ್ ಬಸವಣ್ಣ ಒಂದು ಮಾತಂದ.
ಹಾ, ಏನಂದೇನ್ರವ? ಏನಂದ್ರವ?
ಆ ಮಾತಿಗೊಮ್ಮೆ ಮಾತಿಗೊಮ್ಮೆ ಗಿಡ್ಡ ಅಂತಾರ ನಮ್ಮ ಸರ್ ಅವ್ರಿಗೆ. ಕೋಡಿ ದೊಡ್ಡವ್ರಿಗೆ ಹೆಂಗ ಮಾತಾಡ್ಬೇಕು ಅನ್ನೋ ಮರ್ಯಾದೆ ಕೊಟ್ಟು ಮರ್ಯಾದೆ ತೊಗೊಂಡು ಕಲೀನಿ.
ನಾಮ ಸಾರಿಗೆ ಬಿಡ್ರಿ ನೀವು. ಸಿದ್ದು ಗೌಡ್ರಿಗೆ ಏನಂದ ಗೊತ್ತೇನ್ರಿ? ಅದನ್ನ ಕೇಳಿನಿ ಅನಬಾರ್ದು ಮಂದ್ಯಾಗ ಸೊಮ್ಮಿರಿ ಈಗ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಬಸವಣ್ಣ. ನಿನಗೇನ ಕರ್ರಗಂದಿಲ್ಲ ಕೆಂಪು ಅಂದಿಲ್ಲ, ಅವ್ರು ದೊಡ್ಡ ಸ್ಥಾನದಾಗ ಸರ್ ಅದಾರ ಅಂದ್ರೆ ನಿಮಕಿನ ಒಂದು ಸ್ಥಾನ. ನೀವು 12 ಮ್ಯಾಳ ತಿರುಗಾಡಿ ನೀವು ಬಾರ್ಸ್ಲಕ್ ಹೋಗ್ತೀರಿ ರೊಕ್ಕದ ಆಶೆಕ್ಕಾಗಿ.
ಬುಡಬುಡಿಕೆ ಬುಡಬುಡಿಕೆ ಪಾಡ ಅದಕ್ಕ ಕೋಡಿ.
ಅವರು ಸ್ವಂತ ಮ್ಯಾಳಗಳನ್ನ ಮಾಡಿ ಹಾಡ್ಲಕತ್ತಾರ, ನಿಮಗತ್ಲೆ 12 ಮ್ಯಾಳ ತಿರುಗಾಡಿ ಮಾಡೋದಿಲ್ಲ ಅವರು.
ಹೌದು ಹೌದು.
ಯಾರಿಗ್ ಹೆಂಗ್ ಮಾತಾಡ್ಬೇಕನ್ನಂತದ ಮೊದಲು ಕಬರ್ಗಡಿ ಕಬರಿಟ್ಟು ಮಾತಾಡನಿ.
ಖಬರೇನೋ ಇಲ್ಲಿಕ ಕೊಬ್ಬರಿ ಪಟ್ಟಿ ತಿಂದ ಆಗಿ ಮಾಡಿತೈತಿನಿ
ಇನ್ನೊಂದು ಮಾತು ಅಂದಾರ ಎಲ್ಲಾ ದೈವದವ್ರು ಕೇಳಿರಿ, ಅಗಳೆ ಬಂದ್ಗಳೇ ಅಣ್ಣ ಅವರು ಅಂದ್ರು.
ಅಂದ್ರಿ.
ಆ ತೆಳಗು ಕೂತು ಬಸವಣ್ಣ ಒಂದು ಮಾತು ಕೇಳ್ಯಾನ್ರಿ ಸರ, ಅದನ್ನ ಕಡಿ ವಿಷಯ ಕರೆಕ್ಟ್ ಅದನ್ನ ಅದಕ್ಕೆ ಉತ್ತರ ಹೇಳ್ರಿ ಅಂತಂದ್ರಿ, ಹೌದಿಲ್ರಿ?
ಹೌದು.
ಏನಂದಾರಪ್ಪ ಅಂತ ಕೇಳಿದ್ರೆ ಕಪ್ಪಿ ಗುಡು ಗುಡು ಟೊಮ್ ಅಂದ್ರೆ ಏನಂತಂದ ಪ್ರಶ್ನೆ ಕೇಳ್ಯಾನ.
ಕೇಳಲ್ಲ ಇವತ್ತು ಮಗಳ ಇವತ್ತದ
ನೀ ಇಲ್ಲ ತಂದೆ ಅಂದ್ರೆ ಯೂಟ್ಯೂಬ್ದಾಗ ಅದ್ರ ರೆಕಾರ್ಡ್ ಅದ.
ನಂಬಲ್ಲಿ ಅದ ರಿಕಾರ್ಡ
ಎಲ್ಲರ ನೀವು ಯೂಟ್ಯೂಬ್ ಇವತ್ತದಾವ ಹಾರಾಡ್ಬೇಕು, ಜಿಗದಾಡ್ಬೇಕು, ತುರ್ಕೋಬೇಕಂದ್ರೆ ಇದು ಇಂಗಳಿಗೆ ಜ್ಯೋತಿ ಮುಂದೆ ನಡೆಯೋದಿಲ್ಲ.
ನಡೆದಲೋ ಬಸಣ್ಣ.
ಇದು ಒಂದು ನಿಮ್ಮ ತಲೆ ಒಳಗ ಗಚ್ಚಿರ್ಲಿ.
ಹಾ.
ಯಾಕಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ಧನ ಗುಡಿಗೆ ಬರ್ಬೇಕಂದ್ರೆ ಪಾದರಕ್ಷೆಗಳನ್ನು ಎಲ್ಲಿ ಬಿಟ್ಟು ಬರಬೇಕು?
ಯಾಕ್ರಿ ಬಾ? ಅಲ್ಲಿ ರೋಡ್ ದಂಡಿಗೆ ಬಸವ.
ನನ್ನಪ್ಪ ಅಮೋಘ ಸಿದ್ಧನ ದರ್ಶನಕ್ಕೆ ಬರ್ಬೇಕಂದ್ರೆ ಪಾದರಕ್ಷೆಗಳನ್ನ ಅಲ್ಲಿ ರೋಡಿಗೆ ಬಿಟ್ಟು ಬರಬೇಕು.
ಹೌದು.
ಇಂಗಳಿಗೆ ಜ್ಯೋತಿ ಜೋಡಿ ಹಾಡಿಕೆ ಮಾಡ್ಬೇಕಂದ್ರೆ ನಿಮ್ಮ ಸೊಕ್ಕನಂತದ ಮೊದಲೇ ನಿಮ್ಮ ಊರಾಗ ಬಿಟ್ಟು ಬರಬೇಕು ಸೊಕ್ಕ.
ಯಾಕಂತ ಕೇಳಿ ಇಡ್ತಾನ ಚಾಮುಂಡಿ ಅವತಾರ ತಾಳಿದಿಲ್ಲ, ಈಗ ಬಲೆ ಬಂತಪ್ಪ ಅವತಾರ.
ಯಾಕಪ್ಪ ಅಂತ ಕೇಳಿ ದಿನನಿತ್ಯ ಕಾರ್ಯಕ್ರಮ ಇರುವುದರಿಂದ ಸೂರ್ಯನೊಳಗ ಒಂದ್ ಸ್ವಲ್ಪ ಮಟ್ಟಾಗ್ಯಾವು, ಒಂದ್ ಸ್ವಲ್ಪ ಅದು ಯಾಕತ್ರ ಕೇಳಿ ನಾವು ಯಾರು ಬಿಡಕ್ಕಾಗಿ ಮಾಡಾಕತ್ತಿಲ್ಲ, ನಮ್ಮದಕ್ಕಾಗಿ ಮಾಡಾಕತ್ತೀವಿ ಅಂದ್ರ ಆ ಕಂಠನಂತದ ಯಾರ ಕೈ ಅಂದು ಅಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾವ ಇರ್ಲಿ, ನಮ್ಮ ಅಣ್ಣ ಅದಾನ ತೇಕ್ಷಿದ್ರೆ ದಕ್ಕಿಸ್ಕೊಂಡ್ರು ದಕ್ಕಿಸ್ಕೊಳ್ಳೋದಿಲ್ಲ.
ಹೌದು. ಅಲ್ಲ ದಕ್ಕಿಸ್ಕೊಳ್ಳಾಗೇನ್ರಿ.
ಆ ಬಸವಣ್ಣ ಕಪ್ಪಿ ಗುಡುಗುಡು ಟುಮ್ ಅಂದ್ರೆ ಏನತ್ತಂದು ಪ್ರಶ್ನೆ ಕೇಳ್ಯಾನ. ಆ ಪ್ರಶ್ನೆಗೆ ನಮಗ ಸ್ವಚ್ಛ ಉತ್ತರ ಬರಲ್ಲ.
ಬರಲ್ಲ ಮಗಳ, ಇನ್ನೊಮ್ಮೆ ಚಂದಿಗೆ ಬಂದು ನೀನು ಹೇಳಿಲ್ಲ ಅಂದ್ರ ಹಾ ನನಗ ತಪ್ಪಾಗ್ಯದ.
ಏ ಏ ಜರ ತಮ್ಮು ಸ್ವಚ್ಛ ಜರ ದಮ್ಮ ಜಟ್ಟು ಅಣ್ಣ ಸ್ವಚ್ಛ ಆ ಪ್ರಶ್ನೆಗೆ ನಮಗ ಉತ್ತರ ಬರಲ್ಲ.
ಹಾ
ಇದು ಸಬದೊಳಗ ಕೈ ಎತ್ತಿ ಹೇಳ್ತೀನಿ.
ಹಡ
ಮುಂದಿನ ಸಂದಿಗೆ ನಿನ್ನ ಬಲಿ ಏನಾರ ಕುಬಿ ಇತ್ತಂದ್ರ ಲೇಖಬದ್ಧವಾಗಿ ಅದನ್ನ ಬುಕ್ಕ ತಂದು ಯಾವ ಬುಕ್ಕದಾಗ ಕಪ್ಪಿ ಗುಡುಗುಡು ಅಂದ್ರೆ ಟುಮ್ ಅಂತೇಳಿ ಪ್ರಶ್ನೆ ಆದತ್ತ ಅದನ್ನ ತೋರ್ಸೋದು, ನೀ ಅದಕ್ಕೆ ಕರೆ ವಶ ಮಾಡೋದು ದೈವಕ್ಕೆ ಹೌದು ಅನ್ಸ್ಕೊಳ್ಳೋದು.
ಮಗಳ ಹಿಂಗೆ ಮಾಡಿ ಗೌಡ್ರಿಗೆ ಏನಾರ ಹೋಗಿ ಸಿಗಿಸಿದ್ದಿ ಹುಚ್ಚಿ.
ಇದು ನಿನಗೆ ಬಿಟ್ಟಿದಲ್ಲ. ಇವು ಎರಡು ಪ್ರಶ್ನೆಗೆ ನೀವು ಯಾರ ಗಜ್ಜಿಗ ಮುದಾನ್ಚಾರ ಗಂಡಸ ಮಕ್ಕಳೊಳಗೆ ಹೇಳ್ಬೇಕು. ಒಂದು ಬಸವಣ್ಣ ಕಪ್ಪಿ ಗುಡುಗುಡು ಟುಮ್ಮ ತಂದದಂದ್ರೆ ಯಾವ ಲೇಖದಾಗ ಆದದನಂತದ ಹಚ್ಚಿ ಕೊಡ್ಬೇಕು ನೀ.
ಹೌದಾ? ಸೋಮ ಬಾಯಿಗೆ ಬಂದಂಗ ಒದರದು, ಬುಡಬಡಿಕೆ ಒದರ್ದಂಗ.
ಯಾವ ಲೇಖದಾಗ ಅದು, ಯಾವ ಬುಕ್ದಾಗ ಅದು, ಯಾವ ಪುಟ್ಟದಾಗ ಅದ ಅಂತದ ಹಚ್ಚಿ ಕೊಟ್ಟ ಮುಂದೆ ನಿನಗ ಮಂಗಳಾರತಿ ಮಾಡ್ಲಕ್ ಹಚ್ತಿನ ಮಗಳ. ಮತ್ತ
ಬಲೆ ಸಿಕ್ಕ ಮಗಳ ಇವತ್ತ.
ಅಲ್ಲಿತನ ಮುಂಜಾನೆ ಮಂಗಳಾರತಿ ಮಾಡ್ಲಕ್ ಹಚ್ಚಿದ್ರೆ ಇಂಗಳಿಗೆ ಜ್ಯೋತಿನೇ ಅಂತ ಕರಿಬೇಡ ನನಗ.
ಆ ಹಾ ಹಾ ಹಾ.
ಇದು ಒಂದು ನಿನ್ನ ತಲೆಯಾಗಿರ್ಲಿ.
ಸೊಮ್ಮ ಎಲ್ಲಿ ಬೇಕಾದ್ರೆ ಹೋಗುದು, ಕಲ್ಲುಗಿದ್ ಯಾರ ಮೇಳಗಾರ ಹೋಗುದು.
ಅದೊಂದು ಕಲಿತು ಬಿಟ್ಟ ಅನ್ನೋದೊಂದು ಹೆಳವೂರ್ ಪದ, ಅದೊಂದು ಬುಡಬುಡಿಕೆರ ಪದ,
ಸೊಮ್ಮ ಜೋಳಿಗೆ ಹಾಕೊಂಡ್ ಹೋಗ ನಿನ್ನ ಕುರ್ಸಾಲೆ ಮುಂಜಾನೆ ಅದು.
ಅದೊಂದು ಕಾಪಿ ಗುಡುಗುಡು ಅನ್ನೋ ಟುಮ್ ಅನ್ನೋದು ಎಸೋ ಮೇಳೆಗೆ ಬೆಂಕಿ ಹಚ್ಚಿ ನೀ ಹಿಂಗೆ ಮಾಡಿ
ಹಾ ಹಾ ಗೌಡ್ರಿಗೆ ಸುಳ್ಗೆ ಹೊಳಿ ಮಾತಾಡ್ತಾರ ಕುರ್ಸಾಲೆ.
ಕೊಡಿ. ಯಾವ ಮೇಳದಾಗ ಬಂದು ಸತ್ಯ ಸಂಘ ಅಂದ್ರೆ ಇದು ಶಿವಸ್ಥಾನ ಬಂಗ, ಇದು ಭಂಡಾರ ಅಂದ್ರ ಬೆಂಕಿ ಇದ್ದಂಗ ಅದಿದು.
ಹೌದಾ?
ಬೆಂಕಿ ಜಾಗದಾಗ ಕೂತ್ ಕಾಪಿ ಗುಡುಗುಡು ಅಂದ್ರೆ ಟುಮ್ ಅಂದ್ರೆ ಏನು? ಹೆಳವೂರ್ ಪದ ಹಾಡ್ದ್ಯಾ
ಸೋಬನ್ ಪದ ಹಾಡ್ದೆ ಹುಚ್ಚುಗೊಡ್ಡೆ ಅಲ್ಲೇ ಸೋಬನ್ ಪದ ಹಾಡ್ಕೋತ ಮನ್ಯಾಗ ಕುಂದಿರ್ಬೇಕು, ಪುಸ್ತಕ ಮಾತಾಡ್ಕೊ.
ಅಲ್ಲ, ಅವ್ವಗಳು ಕೂತಾರ ಎಂತ ಚಂದ, ಅಪ್ಪಗಳು ಕೂತಾರ, ಸತ್ಯ ಸಿದ್ಧರ ನುಡಿಗಳ ಹಾಡ್ರಿ.
ಗೌಡ್ರು ಕಣ್ಣಲ್ಲಿ ನೀರು ಬರಂಗ್ ಪದ ಹಾಡಿದ್ರು, ಇವ ಹಾಡ್ತಾನ್ರಿ ಸೋಬನ್ ಪದ.
ಅವ್ರು ಹಾಡ್ಯಾರಲ್ಲ, ಅವ್ರಿಗೇನ್ ಅಲ್ಲಗಳದ ಮಾತಾಡೋದಲ್ಲ. ಸಿದ್ದು ಅಣ್ಣವ್ರು ಮಾತಾಡೋದಕ್ಕೆ ನಂದು ಒಂದ್ ಅದ್ರ ಜೋಡಿ ಚಪ್ಪಾಳಿಗೆ ಅದ.
ಹೌದಾ? ಕಣ್ಣಾಗ ಅತ್ತಾರ ಅರ್ತಾರ ಅತ್ತಾರ.
ಅದಕ್ಕೆ ನಂದದ ನೀ ಅಂತ ದೊಡ್ಡ ಮೇಳೆಗೆ ಬಂದು ನಿಮ್ಮಂತವ್ರು ಬಂದು ಅವ್ರ ಕಿಮ್ಮತ್ ಕಳೆದಿಟ್ಟು ಹೊಕ್ಕಿರಿ ನೀವು.
ಹುಚ್ಚಿ ಹಳ ಹುಚ್ಚಿ ಪಕ್ಕ ಕಲಿ
ಹಾ, ಮತ್ತ ಆ ಗೌಡಿಗೆ ಕೇಳ್ತಾರ, ತಲೆ ಕೆಟ್ಟದೆ ನಿಮ್ಗ, ಎಷ್ಟ್ ದಿನ ಆಯ್ತು ಹಾಳಕತ್ತಿ?
ಗೌಡ್ರಿಗೆ ಅತ್ತಾನ. ಇವನೇ ಬಂದು ಕಲ್ಸ್ಯಾನ ನಂಗೆ ಇದ್ರ ನನ್ನ ಗೌಡಗ.
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಮೊದಲೇ ನಾ ಕೆಣಕ್ಲಕ್ ಹೋಗೋದಿಲ್ಲ.
ಹೌದು.
ಕೆಣಕಿದ ಮಕ್ಕಳು ಎಂದು ಬಿಟ್ಟುನು ಇಲ್ಲ, ಬಿಡುದನು ಇಲ್ಲ ನಾ.
ಹೌದ್ ಹೌದ.
ಇದು ಒಂದು ನಿಮ್ಮ ತಲೆಯಾಗಿರ್ಲಿ.
ಹಾ.
ಮುಂದಿನ ಸಂಧಿಗೆ ದೈವ ಗಚ್ಚಾರಿ ಅವೆರಡು ಹೇಳಲ್ತನ ಹೊಟ್ಟೆ ಅವರಿಗೆ ನಾ ದಿಮ್ಮ ಹೊಡಿಸಿ ಕೊಡೋದಿಲ್ಲ.
ಹೊಟ್ಟೆ ಬಿಡಿದ್ರೆ ಬಸವಗಂತ್ರಿ ಇವತ್ತು ಹ್ಯಾಂಗಂದ್ರೆ ಹ್ಯಾಂಗ ಮಾಡ್ಬೇಕು.
ಮುಂಜಾನೆ ತನ ನೀ ಮುಂಜಾ ಹೊತ್ತು ಹೊಂಟ ರಾತ್ರಿ ಅದ್ ಹೊಳ್ಳಿ ಹೊತ್ತು ಹೊಂಟ ಹೊತ್ತು ಮುಣಗುದ್ರ ನೀ ಅದನ್ನ ಅದ್ ಲೇಖ ತಂದು ತೋರ್ಸೆ ಹೋಗ್ಬೇಕ ನೀ.
ತೋರ್ಸಬೇಕಮ್ಮ, ಬಿಡುದೇ ಇಲ್ಲ ನಾನು.
ಅಲ್ಲಿ ತನ ಬಿಡೋದಿಲ್ಲ.
ಬಿಡುದಿಲ್ಲ.
ಇದು ಒಂದ್ ಎರಡು ಮಾತು ನಿಮಗೆ ಶತಸಿದ್ಧವದಾವು.
ಹೌದು.
ಭಾಳ ಮಾತಾಡಿ ಭಾಳ ಹೇಳಿ ದೈವಕ್ಕೆ ವಜ್ಜಾಗಣ ಅಂತದ್ ಏನು ಮಾತಿಲ್ಲ.
ಹೌದ.
ಆ ಒಂದು ಲಾಸ್ಟ್ ನುಡಿ ಅದ, ಹಾಡಿ ಸರಜೋಡಿ ಕಲಾವಿದ್ರಿಗೆ ಪಾಳೆ ಕೊಡು.
ಹೌದ.